ಲೋಕಾಯುಕ್ತಕ್ಕೆ ಇಡಿ ಲೆಟರ್ ಬರ್ದಿದ್ದು ಯಾಕೆ ಅಂತ?
ಸರ್, ನಿಯಮದ ಪ್ರಕಾರ ಇದೆ ಸರ್. ನೀವು ಕಾನೂನನ್ನು ತಿಳ್ಕೊಂಡಾಗ ಗೊತ್ತಾಗುತ್ತೆ. ಒಂದು ಅಪರಾಧ ಕೃತ್ಯ ನಡೆದಿದೆ ಅಂತ ಕಂಡು ಬಂದಾಗ ಸಂಬಂಧಿಸಿದ ಅಧಿಕಾರಿಗಳಿಗೆ ಅಥವಾ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತರಬೇಕಾದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗಾಗಿ ಈ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ಇ ಡಿ ಅವ್ರಿಗೆ ಅವ್ರ ಗಮನಕ್ಕೆ ಬಂದಂಥ ಕೆಲವು ಅಪರಾಧ ಕೃತ್ಯಗಳ ವಿಚಾರಗಳನ್ನು ತನಿಖೆ ನಡೆಸತಕ್ಕಂಥ ಲೋಕಾಯುಕ್ತ ಗಮನಕ್ಕೆ ತಂದಿರೋದ್ರಲ್ಲಿ ಯಾವುದೇ ಕಾನೂನು ಬಾಹಿರವಾದಂಥ ವಿಚಾರ ಇಲ್ಲ.
ಬಟ್ ಅದು ತಪ್ಪು ಅಂತ, ಆ ಥರ ಲೆಟ್ರ್ ಬರೆಯಂಗೇ ಇಲ್ಲ ಅಂತಲ್ಲ.
ಸರ್, ಕಾನೂನು ತಿಳುವಳಿಕೆ ಆದ್ರೆ ಹೇಳ್ತಾರೆ ಸರ್, ಅದಕ್ಕೆ ನಾನೇನು ಹೇಳೋಕ್ಕಾಗಲ್ಲ. ಅವರು ತಮ್ಮ ಪತ್ರದಲ್ಲಿ ಯಾವ ನಿಯಮದ ಪ್ರಕಾರ ಈ ಪತ್ರನ ಬರೆಯಲಾಗಿದೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದು ಕಾನೂನು ಬಾಹಿರ ಆಗಿದ್ರೆ ಅವರು ಮಾನ್ಯ ನ್ಯಾಯಾಲಯ ಮೂಲಕ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಖಂಡಿತವಾಗ್ಲೂ ಅವರ ಕ್ರಮವನ್ನು ತಗೋಬೋದು.
ಲೋಕಾಯುಕ್ತಕ್ಕೆ ಇಡಿ ಲೆಟರ್ ಬರ್ದಿದ್ದು ಯಾಕೆ ಅಂತ?
ಸರ್, ನಿಯಮದ ಪ್ರಕಾರ ಇದೆ ಸರ್. ನೀವು ಕಾನೂನನ್ನು ತಿಳ್ಕೊಂಡಾಗ ಗೊತ್ತಾಗುತ್ತೆ. ಒಂದು ಅಪರಾಧ ಕೃತ್ಯ ನಡೆದಿದೆ ಅಂತ ಕಂಡು ಬಂದಾಗ ಸಂಬಂಧಿಸಿದ ಅಧಿಕಾರಿಗಳಿಗೆ ಅಥವಾ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತರಬೇಕಾದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗಾಗಿ ಈ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ಇ ಡಿ ಅವ್ರಿಗೆ ಅವ್ರ ಗಮನಕ್ಕೆ ಬಂದಂಥ ಕೆಲವು ಅಪರಾಧ ಕೃತ್ಯಗಳ ವಿಚಾರಗಳನ್ನು ತನಿಖೆ ನಡೆಸತಕ್ಕಂಥ ಲೋಕಾಯುಕ್ತ ಗಮನಕ್ಕೆ ತಂದಿರೋದ್ರಲ್ಲಿ ಯಾವುದೇ ಕಾನೂನು ಬಾಹಿರವಾದಂಥ ವಿಚಾರ ಇಲ್ಲ.
ಬಟ್ ಅದು ತಪ್ಪು ಅಂತ, ಆ ಥರ ಲೆಟ್ರ್ ಬರೆಯಂಗೇ ಇಲ್ಲ ಅಂತಲ್ಲ.
ಸರ್, ಕಾನೂನು ತಿಳುವಳಿಕೆ ಆದ್ರೆ ಹೇಳ್ತಾರೆ ಸರ್, ಅದಕ್ಕೆ ನಾನೇನು ಹೇಳೋಕ್ಕಾಗಲ್ಲ. ಅವರು ತಮ್ಮ ಪತ್ರದಲ್ಲಿ ಯಾವ ನಿಯಮದ ಪ್ರಕಾರ ಈ ಪತ್ರನ ಬರೆಯಲಾಗಿದೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದು ಕಾನೂನು ಬಾಹಿರ ಆಗಿದ್ರೆ ಅವರು ಮಾನ್ಯ ನ್ಯಾಯಾಲಯ ಮೂಲಕ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಖಂಡಿತವಾಗ್ಲೂ ಅವರ ಕ್ರಮವನ್ನು ತಗೋಬೋದು.